ಇರತಕ್ಕಂತ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಎರಡನೇ ಸಂದಿನ ನಮಸ್ಕಾರಗಳನ್ನು ತಿಳಿಸುತ್ತಾ ಸಿದ್ದಪ್ಪಣ್ಣ, ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಚಂದ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ ಜಗತ್ತಿನೊಳಗ ಹೆಣ್ಣಂದ್ರೆ ಶ್ರೇಷ್ಠ ಐತಿ ಅನ್ನತಕ್ಕಂಥ ಮಾತ
ದೈವಕ್ಕ ಏನಾಗ್ಯದ ಬಸವಣ್ಣ? ಏನ್ ಮಾಡ್ಯಾರು? ಹ ಹ ಕೂಡಿರ್ತಕ್ಕಂಥ ದೈವಕ್ಕೆ ಹೇಳಿ.
ಕೂಡಿರ್ತಕ್ಕಂಥ ದೈವಕ್ಕ ಹೇಳಿ ಹೋಗಿಬಿಟ್ಟಾರ.
ಹೌದೌದು.
ಯಾಕಪ್ಪ ಅಂತ ಕೇಳಿ ಪ್ರಥಮಕ್ಕೆ ಬಂದ ನಾವೊಂದು ಸ್ತೋತ್ರ ಮಾಡ್ಕೊಂಡಿದ್ದು ಸಿದ್ದಪ್ಪಣ್ಣ.
ಏನಂತ ಮಾಡಿದ್ದೀರಿಪ್ಪ?
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಬಂದ.
ಹುಟ್ಟಿ ಬಂದ
ವಿನಾಯಕನ ಪೂಜೆ ಮಾಡಿದವರ ವಿಘ್ನವನ್ನ ಪರಿಹಾರ ಮಾಡಿದ.
ಮಾಡ್ಯಾನು.
ವಿನಾಯಕನ ಪೂಜೆ ಮಾಡಲ್ಲದವರಿಗೆ ವಿಘ್ನಗಳನ್ನ ಒಡ್ಡಿ ನಮ್ಮಪ್ಪ ವಿನಾಯಕನಿಗೆ 5 ನಾಮಗಳು ಬಂದು ಅಗ್ರ ಪೂಜೆ ಕಲಿಕಾರಸ್ತ ಹೊಂದಿದವ ಯಾರಪ್ಪ ಅಂತ ಕೇಳಿದರ,
ಹೌದಾ? ಬಂದವು. ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಯಾವುದೇ ಒಂದು ಜಾತಿ ಇರ್ಲಿ, ಧರ್ಮ ಇರ್ಲಿ, ಕುಲ ಇರ್ಲಿ, ಡೊಳ್ಳಿನ ಹಾಡಿಕೆ ನಡ್ಲಿ, ಭಜನಾ ನಡ್ಲಿ,
ಗೀಗಿ ಪದ ನಡೀಲಿ, ಸಾವಿರಕ್ಕೆ ನಡೀಲಿ, ನಾಟಕ ನಡೀಲಿ,
ಸರ್ವ ಕಾರ್ಯಕ್ಕೂ ಮೊದಲ ಅಧಿಕಾರಸ್ಥ ಯಾರಪ್ಪ ಅಂತ ಕೇಳಿದ್ರ ನಮ್ಮಪ್ಪ ಗಣಪತಿ ಆಗ್ಯಾನ ಅಂತ ಹೇಳಿ 18 ಪುರಾಣ ಒಳಗೆ ಬರೆದಿಟ್ಟಾರ.
ನಮ್ಮಪ್ಪ ಗಣಪತಿ ಇಟ್ಟಾರಿಪ್ಪ.
33 ಕೋಟಿ ಎಲ್ಲಾ ದೇವತೆಗಳಿಗಿಂತ ಮೊದಲು ಯಾರ ಪೂಜೆ ಆಗಬೇಕಪ್ಪ ಅಂತ ಕೇಳಿದ್ರೆ ನಮ್ಮಪ್ಪ ಗಣಪತಿನ ಮೊದಲ ಪೂಜೆ ಆಗಬೇಕು.
ಹೌದಾ?
ಯಾಕೆ ಅವನದೇ ಪೂಜೆ ಮಾಡ್ಕೋಬೇಕಾಗೈತಿ ಭೂಮಿ ಮೇಲೆ ಅಂತ ಕೇಳಿದ್ರ,
ಅವನ ಯಾಕೆ ಮಾಡ್ಬೇಕಾಗೈತ್ರಿಪ್ಪ?
ನಾವು ಯಾವುದೇ ಒಂದು ಕಾರ್ಯವನ್ನ ಮಾಡ್ಲಕ್ಕ ಹೋದ್ರ ನಮ್ಮ ಕಾರ್ಯಕ್ಕೆ ಯಾವುದೇ ರೀತಿಯಾದಂತ ವಿಘ್ನ ಬರಬಾರ್ದು, ಅಡೆತಡೆ ಬರಬಾರ್ದು, ಕಷ್ಟ ಬರಬಾರ್ದು ಅಂತ ತಿಳ್ಕೊಂಡು
ಏನಾಗ್ಬೇಕು? ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ತಿಳ್ಕೊಂಡ
ವಿಘ್ನವನ್ನ ದೂರ ಮಾಡುವಂತ ವಿಘ್ನೇಶ್ವರನ ಸ್ತೋತ್ರ ಮಾಡ್ಕೊಂಡ್ರ ನಾವು ಮಾಡುವಂತ ಕಾರ್ಯಕ್ಕೆ ಯಾವುದೇ ರೀತಿ ವಿಘ್ನ ಬರಂಗಿಲ್ಲ ಅಂತ ತಿಳ್ಕೊಂಡ ಇವತ್ತು ಮಹಾದೇವನ ಮುಖದಿಂದ ಕೊಟ್ಟಿರ್ತಕ್ಕಂಥ ವಿನಾಯಕನಿಗೆ ಮುಂದೆ 5 ನಾಮಗಳು ಬಂದಾವ.
ತಿಳ್ಕೊಂಡು
ಅದೇ ಗಣಪತಿನ ಏನಪ್ಪಾ ಅಂತ ಕೇಳಿದ್ರೆ ಇವತ್ತಿನ ದಿವಸ ನಾವು ಸ್ತೋತ್ರ ಮಾಡಿಕೊಂಡು ಹಾಡಿಕೆಯನ್ನು ನಾವು ಚಾಲು ಮಾಡಿದ್ದಾಗ್ಯದ.
ಮಾಡಿಕೊಂಡು ಪ್ರಾರಂಭ ಮಾಡಿದ್ರಿಪ್ಪ.
ನಮ್ಮ ಸರಜೋಡಿ ಹಾಡುವಂತ ಕಲಾವಿದರು ಬಂದು ಅವರು ಒಂದು ಸ್ತೋತ್ರ ಮಾಡಿಕೊಂಡು ಸಿದ್ದಪ್ಪನ
ಏನ್ ಮಾಡ್ಯಾರ ಸರದೋಡಿ ಕಲಾವಂತರು ಸೂತ್ರ
ಶಂಕರಿ ದೇವಿ ಜಡೆಯಿಂದ ರೌದ್ರಿ ಶಕ್ತಿ ಹುಟ್ಟಿ ಬಂದಳು.
ಹುಟ್ಟ್ಯಾರು.
ಜಗದೊಳಗ ರುರು ಅನ್ನತಕ್ಕಂಥ ದೈತನ ಅಂತ ಹೇಳಿ ಮರೀತಿದ್ದ.
ನಾ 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 ಅಂತೇಳಿ ಮೆರ್ತಿದ್ದ.
ಅಂತ ರುರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ತಂದು ಕೊಟ್ಟಕ್ಕೆ ನಮ್ಮ ದೇವಿ ಅದಾಳ ಅಂತೇಳಿ ಸರಜೋಡಿ ಕಲಾವಂತರು ಹಾಡಿದ್ರು.
ಹಾಡ್ಯಾರ ಹಾಡ್ಯಾರ.
ಅವ್ರನ್ನೇನು ಬಹಳ ಕೇಳುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ 45 ನಿಮಿಷ ಟೈಮ್ ಕೊಟ್ಟಾರ.
ಹೌದಾ?
ಹೌದಲ್ಲ?
ಹಾ,
ಯಾಕಂದ್ರೆ ಟೈಮ್ ಹಚ್ಚಾರಪ್ಪ ಅಂತಂದ್ರೆ ಎಟ್ಟು ಹಾಡಬೇಕು, ಎಟ್ಟು ಮಾತಾಡಬೇಕು
ಅಷ್ಟ ಹಾಡ್ಬೇಕು, ಅಷ್ಟ ಮಾತಾಡ್ಬೇಕ.
ಅಷ್ಟೇ ಮಾತಾಡ್ಬೇಕಾಗ್ತದ. ಪಾಲ್ತು ಅಂತಕ್ಕಂಥದ್ದು ಇದ್ರೊಳಗೆ ಬರ್ಲಾಕ ಸಾಧ್ಯ ಇಲ್ಲ.
ಹೌದೌದೌದೌದು.
ಹೌದಲ್ಲ?
ಹಾ,
ಶಂಕರಿ ದೇವಿ ಜಡೆಯಿಂದ ರೌದ್ರಿ ಶಕ್ತಿ ಹುಟ್ಟಿ ರುರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿ ಜಗತ್ತಿಗೆ ಶಾಂತಿ ತಂದು ಕೊಟ್ಟಕ್ಕೆ ನಮ್ಮ ದೇವಿ ಅದಾಳಂತೇಳಿ ಸರ್ಜೋಡಿ ಕಲಾವಂತರು ಹಾಡಿದ್ರು.
ಮರ್ದನ ಮಾಡಿ ಹಾಡ್ಯಾರ ಹಾಡ್ಯಾರ.
ಅವ್ರು ಒಂದು ಮಾತು ಕೇಳೋದ ಸಿದ್ದಪ್ಪಣ್ಣ, ಏನಪ್ಪಾ ಅಂತಂದ್ರ ಶಂಕರಿ ದೇವಿ ಜಡೆಯಿಂದ ರೌದ್ರಿ ಶಕ್ತಿ ಹುಟ್ಟು ಜಗದೊಳಗ ರೂರು ಅನ್ನತಕ್ಕಂಥ ದೈತನ ಅಂತೇಳಿ ಮೆರಿತಿದ್ದ.
ಏನು ಕೇಳಲ್ಲ ಬಸವಣ್ಣ? ಹಾ, ಹುಟ್ಟ್ಯಾರು ಮೆರಿತಿದ್ದ.
ಅಂತ ರೂರು ಅನ್ನತಕ್ಕಂಥ ದೈತನ ನಿಮ್ಮವ್ವ ಮರ್ದನ ಮಾಡ್ಯಾಳ, ಒಪ್ಕೊಳ್ಳುವಂತ ಮಾತೈತಿ.
ಆಯ್ತೈತಿ.
ಆದ್ರ ರೂರು ಅನ್ನತಕ್ಕಂಥ ದೈತನ ಮರ್ದನ ಮಾಡಿದ ಬಳಿಕ ಅದೇ ದೇವಿ ಎಷ್ಟೋ ಮಂದಿ ಮಕ್ಕಳು ಹುಟ್ಟಿ ಬಂದಿರು.
ಹಾ, ಏನಾಗೈತಿ? ಹುಟ್ಟ್ಯಾರು.
ಆ ದೇವದಿಂದ ಹುಟ್ಟಿರ್ತಕ್ಕಂಥ ಮಕ್ಕಳಾಗಿರ್ತಕ್ಕಂಥವ್ರು ಬಂದು ತಾಯಿಗೆ ಅಂತ ಕೇಳ್ತಾರ, ಯವ್ವ ರುರು ಅನ್ನತಕ್ಕಂಥ ದೈತ್ಯನ ಮರ್ದನ ಮಾಡಿದಿ, ಮರ್ದನ ಮಾಡಿದಿ.
ಏನು ಕೇಳ್ಯಾರ? ಓಹೋ, ಮರ್ದನ ಮಾಡಿದ ಕರೆ. ಹಾ,
ಆದ್ರೆ ಇವತ್ತಿನ ದಿವಸ ನಮ್ಮದೆಲ್ಲರದು ಹೊಟ್ಟೆ ಹಸದದ ಯವ್ವ, ಊಟ ಕೂಡ ಯವ್ವ ಅಂತ ಹೇಳಿ ಮಕ್ಕಳು ಬಂದು ತಾಯಿ ಹತ್ತಕ ಕೇಳ್ತಾರ.
ಯವ್ವ ಹಾ, ಅವಾಗ ಏನು ತಾಯಿ
ಅವಾಗ ತಾಯಿಯಾಗಿರ್ತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕ ಎನ್ಸ್ಕೊಂಡಿರ್ತಕ್ಕಂಥ ಪರಮಾತ್ಮ ಅದಾನು, ಅವನೇ ನಿಮಗ ಊಟ ಕೊಡ್ತಾನ, ಹೋಗ್ರಿ ನನ್ನ ಬಲ್ಯಕ ಊಟ ಕೊಡುವಂತ ಶಕ್ತಿ ಇಲ್ಲ ಅಂತ ಹೇಳಿ ಹರಿದಿರ್ತಕ್ಕಂಥ ತಾಯಿ ಹೇಳ್ಯಾಳ ಮಾತ.
ಏನಂತ? ಹೌದಾ? ಏನ? ಹೌದಾ?
ಹೌದಲ್ಲ?
ಹೌದೌದು,
ಇವತ್ತು ಹೆಣ್ಣ ಹೆಚ್ಚತ್ತೆ ಬರಿಗೆ ಅವ್ರು ಹಾಡ್ಲಕ್ಕ ಬಂದಾರ ಕರೆ, ನಿಮಗ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆನೆ ನಿಮಗ ಉಣ್ಣಾಕ್ ಕೊಡಾಕ ನೀಗಿಲ್ಲ, ಮತ್ತಿನ್ನ ಬ್ಯಾರೆದವ್ರಿಗೆ ಹೆಂಗ ಊಟ ಕೊಡ್ತಾರಪ್ಪ ಇವರು?
ಖರೆ. ಹೌದಾ? ಹಿಂಗ್ಯಾಕ್ ಮಾಡ್ತಾರ ಇವ್ರು?
ಹೌದಲ್ಲ?
ಹಾ ಹಾ,
ಅದಕ್ಕ ನಿಮ್ಮ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ನಿಮಗೆ ಊಟ ಕೊಡಾಕ ನೀಗಿಲ್ಲ, ನಿಮ್ಮ ದೇವಿಗೆ ಯಾಕಪ್ಪ ಹಡದ ತಾಯಿಗೆ ಊಟ ಕೊಡಾಕ ನೀಗಿಲ್ಲ, ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥ ಬಂದ ಹಸಿದಿರ್ತಕ್ಕಂಥ ಮಕ್ಕಳಿಗೆ ಯಾವಾಗ ಊಟ ಕೊಟ್ಟ ನೋಡು, ಅವಾಗ ಏನಪ್ಪಾ ಅಂತ ಕೇಳಿದ್ರ ಸುಖ ಶಾಂತಿ ಅನ್ನತಕ್ಕಂಥದ್ದು ಸಿಕ್ಕದ.
ನೀಗಿಲ್ಲ. ಹಾ, ಏನ್ ಮಾಡ್ಯಾನ ಅವಾಗ? ಸಿಕ್ಕದ ಸಿಕ್ಕದ.
ಅಲ್ಲಿ ತನಕ ಏನಪ್ಪಾ ಅಂತ ಕೇಳಿದ್ರ ಸುಖ ಶಾಂತಿ ಸಿಕ್ಕಿಲ್ಲ.
ಹೌದಾ?
ಹೌದಲ್ಲ?
ಹೌದೌದು.
ನಿಮ್ಮ ಅವ್ವನ ಕೊಟ್ಟಾರಪ್ಪ ಅಂತಂದ್ರ ಇವತ್ತಿನ ದಿವಸ ನಿಮ್ಮ ಅವ್ವ ಕೊಡಕ್ಕಾಗಿಲ್ಲ, ನಮ್ಮಪ್ಪ ಊಟ ಕೊಟ್ಟನಂತೇಳಿ ನಾ ಹೇಳ್ತನು.
ಹಾ ಹಾ ಹಾ,
ನಿಮ್ಮಪ್ಪ ಕೊಡಾಕ ನೀಗಿಲ್ಲ, ನಮ್ಮ ಅವ್ವನ ಕೊಟ್ಟಾಳಂದೆ ಅಂದ್ರೆ ಇವತ್ತು ನೆಪ್ಪಿನ ಊರಾಗ ನೀನು ಹೆಣ್ಣ ಹೆಚ್ಚ.
ಹೆಚ್ಚ ಮುಂದಿನ ಸಂಜೆಗೆ ಬಂದು ಕೊಡ್ತಾರ ಅವರು.
ಹೌದಲ್ಲ?
ಹಾ
ಊಟಕ್ಕ ಏನ್ ಹಡದ ಮಕ್ಕಳಿಗೆ ಏನ್ ನಮ್ಮಪ್ಪ ಕೊಟ್ಟು ಏನ್ ನಿಮ್ಮ ಅವ್ವ ಕೊಟ್ಟಳು?
ಹಾ, ಅಷ್ಟೇ
ನಿಮ್ಮ ಅವ್ವ ಕೊಟ್ಟಿಲ್ಲ, ನಮ್ಮ ಅಪ್ಪ ಕೊಟ್ಟನಂತ ನಂದು ವಾದೈತಿ.
ಅಷ್ಟೇ ಐತಿ.
ಹೌದಲ್ಲ?
ಹಾ
ಮುಂದಿನ ಪಾಳಕ್ಕೆ ಬರ್ಬೇಕಾದ್ರೆ ಇದಕ್ಕೆ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ಆ ಹೆಂಗ ಮಾತಾಡ್ತಾರೆ, ಹೆಂಗ ಏನ್ ಹೇಳ್ತಾರ ನೋಡೋದಂತೆ ಸಿದ್ದಪ್ಪನ.
ಹಾ, ಹೌದೌದು,
ಯಾಕಪ್ಪ ಅದಕ್ಕೆ ಸಂಧಿಗೆ ಒಂದು ಘರ್ಷಣೆ ಕೇಳ್ಕೊತ ಹೋಗ್ಬೇಕು ಅನ್ನತಕ್ಕಂಥ ಮಾತ ನಮ್ಮ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ನಮ್ಮ ಹನುಮಂತನವ್ರ ನಿರ್ಣಯವನ್ನ ಕೊಟ್ಟಾರ.
ಹೇಳ್ಯಾರ, ಕೊಟ್ಟಾರ ಕೊಟ್ಟಾರ.
ಹೌದಲ್ಲ?
ಹಾ,
ಸವಾಲು ತೆಗಿಲಾಕ 40 ನಿಮಿಷ ಟೈಮ್ ಕೊಟ್ಟಾರ, ಹಾಡ್ಲಾಕು 40 ನಿಮಿಷ ಟೈಮ್ ಕೊಟ್ಟಾರ.
ಕೊಟ್ಟಾರು.
ಹೌದಲ್ಲ?
ಹಾ,
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಒಂದು ಸಂಧಿಗೆ ಒಂದು 18ರ ಸಟ್ಟಿನ್ಯಾಗ ಘರ್ಷಣೆ ಕೇಳಬೇಕು ಅನ್ನತಕ್ಕಂಥ ಮಾತವನ್ನ ನಮ್ಮ ಅಣ್ಣವರಾಗಿರ್ತಕ್ಕಂಥ ನಿರ್ಣಯವನ್ನು ಹೇಳಿ ಹೋಗ್ಯಾರ.
ಘರ್ಷಣೆ ಮಾಡ್ಬೇಕ. ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಅಣ್ಣವ್ರ ನಿರ್ಣಯ ಕೊಟ್ಟಾಗ ನಮ್ಮ ಸವಾಲುಗಳ ರೆಡಿ ಅದಾವು.
ಹಾ ಹಾ ಹಾ, ಹೌದು.
ಅಣ್ಣವರು ಆ ಸವಾಲವನ್ನು ತಗೋಬಹುದು, ಟೈಮ್ ಆಗಿತ್ತಪ್ಪ ಅಂತಂದ್ರೆ ತಗೋಬಹುದು, ಟೈಮ್ ನೋಡ್ಕೊರಿ.
ಟೈಮ್ ಆಗಿತ್ತಂದ್ರೆ ತೋರಿ, ಟೈಮ್ ಆಗ್ಲಿಕ್ಕಂದ್ರೆ ಇಲ್ಲ.
ಹೌದಲ್ಲ?
ಹಾ,
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರ ಸಿದ್ದಪ್ಪಣ್ಣ ಕೇಳಲಿ ಹ್ಯಾಂಗದ ಆ ಘರ್ಷಣೆ ಕೇಳಬೇಕು ಅನ್ನತಕ್ಕಂಥ ಮಾತವನ್ನ ಹೇಳ್ಯಾರ.
ಯಾಕ್ರಿಪ್ಪ ಏನಾಗ್ಯದ ಬಸವಣ್ಣ? ಹೆಂಗೈತಿ? ಹೌದೌದೌದು.
ಹೌದಲ್ಲ?
ಹಾ,
ಇವತ್ತಿನ ದಿವಸ ನನ್ನ ಘರ್ಷಣೆ ಅನ್ನತಕ್ಕಂಥ ಹೆಂಗೈತಪ್ಪ ಅಂತಂದ್ರ, ನಾವು ಭೂಮಿ ಮೇಲೆ ಎಷ್ಟೋ ಮಂದಿ ದಾನಗಳನ್ನ ಮಾಡ್ತಿರ್ತೀವಿ, ದಾನ ಮಾಡ್ತೀವಿ.
ಹೆಂಗೈತಿ? ಹಾ, ದಾನ. ಹಾ
ಒಬ್ಬರು ಬಂಗಾರ ದಾನ ಮಾಡ್ತೀವಿ, ಒಬ್ರು ಬೆಳ್ಳಿನ ದಾನ ಮಾಡ್ತೀವಿ, ಒಬ್ರು ಅನ್ನವನ್ನೇ ದಾನ ಮಾಡ್ತೀವಿ, ಒಬ್ರು ಕನ್ಯೆಯನ್ನೇ ದಾನ ಮಾಡ್ತೀವಿ, ಒಬ್ರು ಬಟ್ಟೆಯನ್ನೇ ದಾನ ಮಾಡ್ತೀವಿ.
ಹಾ ಹಾ, ಮಾಡ್ತೀವಿ.
ಈ ಎಲ್ಲಾ ದಾನದ ಏನಪ್ಪಾ ಅಂತ ಕೇಳಿದ್ರೆ ಫಲ ಅಂತಕ್ಕಂಥದ್ದು ನಮಗ ಎಲ್ಲಿ ಸಿಗುತ್ತೈತಿ?
ಹೌದಾ?
ಈ ಏನು ದಾನಗಳನ್ನ ಮಾಡ್ತೀವಲ್ಲ, ಈ ಫಲ ನಮಗೆ ಎಲ್ಲಿ ಸಿಗುತ್ತೈತಿ?
ಮಾಡ್ತಿಲ್ಲ, ಹಾ. ಬೇಕಲ್ಲ.
ಹೌದಲ್ಲ?
ಹಾ.
ನೀವು ಯಾಕಂದ್ರೆ ಈ ನಿಪುಣ್ಯಾಳ ಊರಾಗ ದಾನ ಮಾಡ್ರಪ್ಪ ಅಂತಂದ್ರ ಇತರ ಫಲ ನಮಗ
ಹಾ. ಎಲ್ಲಿ ಸಿಗ್ತೈತಿ?
ಒಂದು ಜಾಗ ಐತಿ, ಜಾಗ.
ಹಾ ಹಾ ಹಾ.
ಆ ಜಾಗದಾಗ ಸಿಗ್ತೈತಿ ಫಲ. ಆ ಜಾಗದ ಹೆಸರೇನ?
ಹೌದು.
ಹೌದಲ್ಲ?
ಹಾ.
ಇದು ನನ್ನ ಘರ್ಷಣೆ ಐತಿ.
ಹಾ ಹಾ.
ಮುಂದಿನ ಫಲಕ್ಕೆ ಬಂದ್ರೆ ಹೇಳ್ರಿ, ಬರ್ಲಿಕ್ಕಂದ್ರ ಹೊಳ್ಳಿ ನಮ್ಮನ್ನ ಕೇಳ್ರಿ.
ಬರ್ದ್ರ ಒಳ್ಳೆ ನಮ್ಮನೆ ಕೇಳ್ರಿ. ಹಾ.
ಬಾಳಟ ಹಾಡೋದು ಬೇಡ, ಬಾಳಟ ಮಾತಾಡೋದು ಬೇಡ, ದೈವಿಕ ಅವಶ್ಯಕತೆ ಇಲ್ಲ.
ಇಲ್ಲ.
ಒಂದು ಎರಡೇ ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋನು.
ಕೊಡೋನು.
ಮುಂದಿನ ಪಾಳಕ್ಕೆ ಹೆಂಗ್ ಹಾಡ್ತಾರೆ, ಹೆಂಗ್ ಮಾತಾಡ್ತಾರ ಮಾಡ್ಕೊಂಡು ಹೋಗೋಣ.
ಹಂಗ ನಾವು ಹೋಗೋನು.